ಒಂದೆಡೆ ಪ್ರಸಿದ್ಧ ದೇವಿಯ ದರ್ಶನಕ್ಕೆ ತೆರಳುತ್ತಿರುವ ಭಕ್ತರ ದಂಡು, ಇನ್ನೊಂದೆಡೆ ದೇವಸ್ಥಾನಕ್ಕೆ ತೆರಳುವ ಮಾರ್ಗದಲ್ಲೇ ಹರಿಯುತ್ತಿರುವ ಕೊಳಚೆ ನೀರು. ಬಯಲುಸೀಮೆಯ ಸುಪ್ರಸಿದ್ಧ ಗೌರಸಮುದ್ರ ಮಾರಮ್ಮ ದೇವಿಯ ಪುಣ್ಯಕ್ಷೇತ್ರದ ಸ್ಥಿತಿ ಇದು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಒಂದು ಐತಿಹಾಸಿಕ ಗೌರಸಮುದ್ರದಲ್ಲಿ ಮೂಲ ಸೌಕರ್ಯಗಳಿಲ್ಲದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಪ್ರಸಿದ್ಧ ಮಾರಮ್ಮ ದೇವಿ ಸ್ವಕ್ಷೇತ್ರವಾದ ಗ್ರಾಮಕ್ಕೆ ನೂರಾರು ವರ್ಷಗಳ ಇತಿಹಾಸವಿರುವ ಗ್ರಾಮದಲ್ಲಿ ದೇವಿಯ ದರ್ಶನ ಪಡೆಯಲು ಹೋಗುವ ರಸ್ತೆಯಲ್ಲಿ ಕೊಳಚೆ ನೀರು ಹರಿಯುತ್ತಿದ್ದು, ಕೊಳಚೆ ನೀರು ತುಳಿದುಕೊಂಡೇ ದೇವಿಯ ದರ್ಶನ ಪಡೆಯಬೇಕಾದ ಅನಿವಾರ್ಯತೆ ಇದೆ. ಚರಂಡಿ, ರಸ್ತೆ, ತಂಗುದಾಣ, ವಸತಿಗೃಹ, ಶೌಚಾಲಯ ಸೇರಿದಂತೆ ಸೌಲಭ್ಯಗಳ ಕೊರತೆ ಇದೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆಯಂದು ಸಾವಿರಾರು ಭಕ್ತರು ದೇವಿಯ ದರ್ಶನ ಪಡೆಯಲು ಭೇಟಿ ನೀಡುತ್ತಾರೆ. ಗೌರಸಮುದ್ರ ಆಂಧ್ರ ಗಡಿ ಕೇವಲ ಎರಡು ಕಿಲೋಮೀಟರ್ ದೂರದಲ್ಲಿದೆ. ದೇವಸ್ಥಾನಕ್ಕೆ ಆಂಧ್ರದ ಸಾಕಷ್ಟು ಭಕ್ತರು ಬರುತ್ತಾರೆ. ಮಾರಮ್ಮದೇವಿ ಮೂಲಸ್ಥಾನ ಆಂಧ್ರವಾಗಿರುವುದು ಇದಕ್ಕೆ ಕಾರಣ. ದೇವಸ್ಥಾನ ಸಂಪರ್ಕ ರಸ್ತೆ ತೀರಾ ಚಿಕ್ಕದಾಗಿದ್ದು ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಗ್ರಾಮ ಸಂಪರ್ಕ ಮುಖ್ಯ ರಸ್ತೆಯೂ ಕಿರಿದಾಗಿದ್ದು ವಾಹನ ಬಂದರೆ ಎದುರು ವಾಹನ ಹೋಗಲು ಸಾಧ್ಯವಾಗುವುದಿಲ್ಲ. ಜಾತ್ರೆ ಮತ್ತು ಹಬ್ಬಗಳ ಸಮಯದಲ್ಲಿ ಭಕ್ತರ ಪಾಡು ಹೇಳತೀರದು. ರಸ್ತೆ ವಿಸ್ತರಣೆಗೆ ಜಿಲ್ಲಾಡಳಿತಕ್ಕೆ ಗ್ರಾಮ ಪಂಚಾಯಿತಿ ಮನವಿ ಮಾಡಿತ್ತು. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಬಂದು ರಸ್ತೆ ಸರ್ವೆ ಮಾಡಿದ್ದು ಬಿಟ್ಟರೆ ಬೇರೆ ಕ್ರಮ ಜರುಗಿಸಲಿಲ್ಲ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ ಆರೋಪಿಸುತ್ತಾರೆ. ಭಕ್ತರು ಮುಖ್ಯವಾಗಿ ದೇವಿ ಸನ್ನಿಧಿಯಲ್ಲಿ ರಾತ್ರಿ ನಿದ್ದೆ ಮಾಡುವ ಹರಕೆ ತೀರಿಸುತ್ತಾರೆ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಗೌರಸಮುದ್ರ ಗ್ರಾಮದಲ್ಲಿ
ಆದರೆ ಭಕ್ತರು ತಂಗಲು ಯಾವುದೇ ಕೊಠಡಿಗಳ ವ್ಯವಸ್ಥೆ ಇಲ್ಲ. ಯಾತ್ರಿ ನಿವಾಸ ನಿರ್ಮಿಸಲಾಗುವುದು ಎಂದು ಹಲವು ವರ್ಷಗಳಿಂದ ಜನಪ್ರತಿನಿಧಿಗಳು ಮತ್ತು ಮುಜರಾಯಿ ಇಲಾಖೆ ಭರವಸೆ ನೀಡುತ್ತಾ ಬಂದಿದೆ.
ಮತ್ತು ಹೊರ ರಾಜ್ಯಗಳಿಗೆ ಹೆಸರುವಾಸಿಯಾದಂತಹ ಶ್ರೀ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಗೌರಸಮುದ್ರ ಮಾರಮ್ಮ ದೇವಿಯು ಈ ಒಂದು ಗ್ರಾಮದಲ್ಲಿ ನೆಲೆಸಿರುತ್ತೆ.
ಜಾತ್ರೆಯ ಪೂರ್ವಭಾವಿ ಸಭೆಯಲ್ಲಿ ಈ ಕುರಿತು ಚರ್ಚೆಯಾಗುತ್ತದೆ, ಆದರೆ ಕ್ರಮ ಮಾತ್ರ ಶೂನ್ಯ. ಜಿಲ್ಲಾಡಳಿತ ಗಮನಹರಿಸಿ ಅಗತ್ಯ ಸೌಲಭ್ಯ ಕಲ್ಪಿಸಲು ಕ್ರಮ ಕೈಗೊಳ್ಳುವ ಮೂಲಕ ಭಕ್ತರ ನೆರವಿಗೆ ಬರಬೇಕು ಎಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಈ ಒಂದು ದೇವಿಯ ಜಾತ್ರೆಯು ವರ್ಷದ ಭಾದ್ರಪದ ಮೊದಲನೇ ವಾರದಂದು ಸುಮಾರು ಐದರಿಂದ ಎಂಟು ಲಕ್ಷ ಜನ ಸೇರಿ ವಿಜೃಂಭಣೆಯಿಂದ ಒಂದು ವಾರಗಳ ಕಾಲ ನಡೆಯುತ್ತೆ.
ಗ್ರಾಮದ ತ್ಯಾಜ್ಯ ನೀರು ಹರಿದು ಹೋಗಲು ಇದ್ದ ಕಾಲುವೆ ಒತ್ತುವರಿಯಾಗಿದೆ. ಪರಿಣಾಮ ತ್ಯಾಜ್ಯ ನೀರು ಬೇಕಾಬಿಟ್ಟಿ ನಿಲ್ಲುವುದರಿಂದ ಗ್ರಾಮದ ನೈರ್ಮಲ್ಯ ಕ್ಷೀಣಿಸಿದೆ.
ಆದರೆ ಈ ಒಂದು ಗ್ರಾಮದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಲ್ಲಿ ಇಲ್ಲದಿರುವುದೇ ವಿಪರ್ಯಾಸವಾಗಿದೆ.
ಹಿರಿಯ ಅಧಿಕಾರಿಗಳು ಕಾಲುವೆ ದುರಸ್ತಿ ಮಾಡುವ ಮೂಲಕ ಸರಾಗವಾಗಿ ನೀರು ಹರಿದು ಹೋಗಲು ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಈ ಒಂದು ಗ್ರಾಮದಲ್ಲಿ ಯಾವುದೇ ರೀತಿಯ ಭಕ್ತಾದಿಗಳಿಗೆ ವಿಶ್ರಾಂತಿ ಮಾಡಲು ಮತ್ತು ಕುಳಿತುಕೊಳ್ಳಲು ಬಸ್ ನಿಲ್ದಾಣವೇ ಇಲ್ಲ. ಮತ್ತು ಈ ಗ್ರಾಮಕ್ಕೆ ಯಾವುದೇ ರೀತಿಯ ರಸ್ತೆ ಭಾಳ ಚಿಕ್ಕದಾಗಿರುವುದರಿಂದ ಬರುವಂಥ ಭಕ್ತಾದಿಗಳಿಗೆ ತುಂಬ ಕಿರಿಕಿರಿ ಉಂಟಾಗ್ತಿದೆ. ವೆಹಿಕಲ್ಗಳು ಒಳಗನೆ ಹೋಗ್ತಾ ಇಲ್ಲ. ಊರಾಚೆ ಬಿಟ್ಟು ಆ, ಕಾಲ್ನಡಿಗೆಯಲ್ಲಿ ದೇವಸ್ಥಾನಕ್ಕೆ ಹೋಗೋ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾಗಿದೆ. ಈ ಒಂದು ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೇನೆ ಗ್ರಾಮಸ್ಥರು ಬಳಸುವಂತಹ ನೀರು, ಸ್ನಾನದ ನೀರಾಗಿರ್ಬೋದು, ಬಟ್ಟೆ ಒಗೆಯುವ ನೀರಾಗಿರ್ಬೋದು ಅಥವಾ ಪಾತ್ರೆ ತೊಳೆಯುವ ನೀರಾಗಿರ್ಬೋದು, ಎಲ್ಲ ನೀರನ್ನು ಈ ಒಂದು ದಾರಿಯ ಮಧ್ಯದಲ್ಲಿ ಹೋಗುವುದರಿಂದ ಭಕ್ತಾದಿಗಳು ನಡ್ಕೊಂಡು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಅದರಿಂದ ಅವರಿಗೆ ತುಂಬ ಕಿರಿಕಿರಿ ಆಗಿದೆ. ಅದರಿಂದ ದಯಮಾಡಿ ಈ ಒಂದು ಗ್ರಾಮಕ್ಕೆ ಮತ್ತು ಮಧ್ಯ ಭಾಗದಲ್ಲಿರುವ ಗುಂಡಿಗಳು ಮತ್ತು ಎಲ್ಲ ರಸ್ತೆಗಳನ್ನು ರಿಪೇರಿ ಮಾಡಿಸಿ ರಸ್ತೆ ಅಗಲೀಕರಣ ಮಾಡಿ ಸೂಕ್ತ ರೀತಿಯ ಒಂದು ಚರಂಡಿ ವ್ಯವಸ್ಥೆ ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುವುದರಿಂದ ಇಲ್ಲಿ ಭಕ್ತಾದಿಗಳಿಗೆ ತಂಗಲು ಯಾವುದೇ ರೀತಿಯ ವಿಶ್ರಾಂತಿ ಕೊಠಡಿಗಳಿಲ್ಲ ಮತ್ತು ಶೌಚಾಲಯಗಳಿಲ್ಲೇ ಇಲ್ಲದೇ ಇರುವುದರಿಂದ ಇದು ತುಂಬ ಆತಂಕಕ್ಕೆ ಆತಂಕ ಮೂಡು ಮೂಡ್ತಾ ಇದೆ. ಆದ್ದರಿಂದ ದಯವಾ ದಯಮಾಡಿ ಈ ಒಂದು ಗ್ರಾಮಕ್ಕೆ, ಗೌರಸಮುದ್ರ ಗ್ರಾಮ ದೇವಿಯ ದೇವಸ್ಥಾನಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಯಾವುದೇ ರೀತಿಯ.